ಬೈಕ್ ಟ್ಯಾಕ್ಸಿ ಅನ್ನೋ ಬ್ಯಾನ್ ಆಯ್ತು, ಆದರೆ ನಮ್ಮ ಚಾಲಕರು ಸುಧಾರಿಸಿಕೊಳ್ಳಬೇಕಾದಂತ ಐದು ಅಂಶಗಳನ್ನ ಹೇಳ್ತೀನಿ ಇವತ್ತಿನ ಚಾರ್ಜಿಂಗ್ ಮೇಲೆ ಚರ್ಚೆಯಲ್ಲಿ. ಬೆಂಗಳೂರು ಆಟೋ ಚಾಲಕರಿಗೆ ಐದು ಸುಧಾರಣೆಗಳು ತುಂಬಾ ಇಂಪಾರ್ಟೆಂಟು. ಅದರಲ್ಲಿ ನಂಬರ್ ಒನ್, ಮೀಟರ್ ಹಾಕಿ ಡ್ಯೂಟಿ ಮಾಡೋದನ್ನ ಸ್ವಲ್ಪ ರೂಢಿ ಮಾಡ್ಕೋಬೇಕು. ಯಾಕಂತಂದ್ರೆ ತುಂಬಾ ಜನ ಹೇಳೋದೊಂದೇ ಕಂಪ್ಲೇಂಟು, ಆಲ್ಮೋಸ್ಟ್ ಇಡೀ ಆಟೋ ಚಾಲಕರ ಮೇಲೆ ಇರುವಂತ ಕಂಪ್ಲೇಂಟ್ ಏನಪ್ಪಾ ಅಂತಂದ್ರೆ ಮೀಟರ್ ಹಾಕೊಂಡು ಡ್ಯೂಟಿ ಮಾಡಲ್ಲ, ಮೀಟರ್ ಬಗ್ಗೆ ಇವ್ರಿಗೆ ಗಮನ ಇಲ್ಲ, ಮೀಟರ್ ಸೇವೆನ ಕೊಡೋದಿಲ್ಲ ಅಂತ. ಸೊ ಆದಷ್ಟು ಮೀಟರ್ ಸೇವೆನ ಕೊಡೋಂಥವ್ರಾಗಿ, ಹಾಗೆ ಮೀಟರ್ ಮೇಲೆ ಹತ್ತು ಇಪ್ಪತ್ತು ಕೇಳಿದ್ರೆ ಓಕೆ, ಇನ್ನೂರು ಮುನ್ನೂರು ನಾನ್ನೂರು ಕೇಳಿದ್ರೆ ದಯವಿಟ್ಟು ಅದು ತಪ್ಪು, ಆ ರೀತಿ ಮಾಡೋಕೆ ಹೋಗ್ಬೇಡಿ. ಇನ್ನು ಎರಡನೇ ಪಾಯಿಂಟು, ಆದಷ್ಟು ನಮ್ಮ ಚಾಲಕರು ನಿಮ್ದು ಏನೇ ಟೆನ್ಷನ್ ಇರ್ಬೋದು, ಏನೇ ಕೋಪ ಇರ್ಬೋದು, ಅದನ್ನ ಪ್ಯಾಸೆಂಜರ್ ಮೇಲೆ ತೋರ್ಸಕ್ ಹೋಗ್ಬೇಡಿ. ಆದಷ್ಟು ಪ್ಯಾಸೆಂಜರ್ ಜೊತೆ ಸ್ವಲ್ಪ ಗೌರವವಾಗಿ ನಡ್ಕೊಳ್ಳಿ, ಗೌರವಯುತವಾಗಿ ನಡ್ಕೊಳ್ಳಿ, ರೆಸ್ಪೆಕ್ಟ್ಫುಲಿ ಮಾತಾಡಿ. ಯಾರೇ ಇರಲಿ ಪ್ಯಾಸೆಂಜರು, ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಸ್ವಲ್ಪ ಗೌರವ ಕೊಡೋದನ್ನ ಕಲೀರಿ. ಇತ್ತೀಚೆಗೆ ನೋಡಿರುವಂಥ ಘಟನೆಗಳಿಂದಾಗಿ ನಾನು ಹೇಳ್ತಾ ಇರೋದು, ಆದಷ್ಟು ಯಾರೇ ಪ್ಯಾಸೆಂಜರ್ ಇರ್ಬೋದು, ಅದು ಚಿಕ್ಕವರು ದೊಡ್ಡವರು ವಯಸ್ಸಾದವರು ಯಾರೇ ಇರ್ಬೋದು, ಅವರಿಗೆ ಗೌರವಯುತವಾಗಿ ಸರ್ವಿಸ್ ಕೊಡೋದನ್ನ ಕಲಿಬೇಕು. ಯಾಕಂತಂದ್ರೆ ಇತ್ತೀಚೆಗೆ ನಡೀತಾ ಇರುವಂಥ ಘಟನೆಗಳನ್ನ ನಾನು ನೋಡಿ ಹೇಳ್ತಾ ಇದ್ದೀನಿ. ಆದಷ್ಟು ಪ್ಯಾಸೆಂಜರ್ಗೆ ರೆಸ್ಪೆಕ್ಟ್ ಕೊಡೋದನ್ನ ಮೊದಲು ನಮ್ಮ ಆಟೋ ಚಾಲಕರು ಕಲಿಬೇಕು. ಇನ್ನು ಮೂರನೇ ಪಾಯಿಂಟು, ಬಾಡಿಗೆ ಅಲ್ಲಿಗೆ ಬರಲ್ಲ ಇಲ್ಲಿಗೆ ಬರಲ್ಲ. ಸೊ ಆದಷ್ಟು ಇದನ್ನ ಸ್ವಲ್ಪ ಕಮ್ಮಿ ಮಾಡಬೇಕು. ಯಾಕಂತಂದ್ರೆ ನಾವು ರೋಡ್ ಮೇಲೆ ಬಂದಿರೋದು ದುಡಿಯೋಕೆ, ದುಡಿಯೋಕಂತ ಬಂದ್ಮೇಲೆ ಚಿಕ್ಕ ಬಾಡಿಗೆ ಆದ್ರೇನು, ದೊಡ್ಡ ಬಾಡಿಗೆ ಆದ್ರೇನು, ಮೂವತ್ತು ರೂಪಾಯಿ ಆದ್ರೇನು, ಮುನ್ನೂರು ರೂಪಾಯಿ ಆದ್ರೇನು, ಆದಷ್ಟು ಬಾಡಿಗೆಗಳನ್ನ ಕ್ಯಾನ್ಸಲ್ ಮಾಡಕ್ ಹೋಗಬೇಡಿ. ಆದಷ್ಟು ಪ್ಯಾಸೆಂಜರ್ಗೆ ಅಂದ್ರೆ ಸರ್ವಿಸ್ ಕೊಡೋದನ್ನ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಇನ್ನು ನಾಲ್ಕನೇ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಆದಷ್ಟು ಆಟೋನ ಕ್ಲೀನ್ ಅಂಡ್ ಹೈಜೀನ್ ಆಗಿ ಇಟ್ಕೊಳ್ಳಿ. ಪ್ಯಾಸೆಂಜರ್ ಬಂದು ಕೂತಾಗ ಅವ್ರಿಗೂ ಖುಷಿ ಆಗುತ್ತೆ, ಆಟೋ ಕ್ಲೀನ್ ಆಗಿ ನೀಟ್ ಆಗಿದೆ ಅಂತ. ಹಾಗೆ ಪ್ರತಿಯೊಬ್ಬ ಆಟೋನು ನಾವು ಕ್ಲೀನ್ ಆಗಿ ಇಟ್ಕೊಂಡ್ರೆ ಪ್ರತಿಯೊಬ್ಬ ಪ್ಯಾಸೆಂಜರು, ನಾವು ಆನ್ಲೈನ್ ಬುಕಿಂಗ್ಗಳನ್ನ ಜಾಸ್ತಿ ಮಾಡ್ತಾ ಇದೀವಿ ಇತ್ತೀಚೆಗೆ, ಅವರು ಕೂಡ ರೇಟಿಂಗ್ ಕೊಡ್ತಾರೆ ಏನಪ್ಪಾ ಅಂತ, ಆಟೋ ಕ್ಲೀನ್ ಆಗಿದೆ ಅಂತ. ಈ ರೇಟಿಂಗ್ ಇಂದ ನಮ್ಗೆ ಬಾಡಿಗೆಗಳು ಇನ್ನೂ ಹೆಚ್ಚಿಗೆ ಬರುತ್ತೆ. ಅದೇ ಏನಾದರೂ ನಾವು ನೀಟ್ ಕ್ಲೀನ್ ಇರ್ಲಿಲ್ಲ ಅಂತಂದ್ರೆ ಅವರು ರೇಟಿಂಗ್ ಕೊಡ್ತಾರೆ, ಇವ್ನ ಗಾಡಿ ನೀಟ್ ಅಂಡ್ ಕ್ಲೀನ್ ಆಗಿಲ್ಲ ಅಂತ. ಅದು ನೆಕ್ಸ್ಟ್ ಪ್ಯಾಸೆಂಜರ್ ನೋಡ್ಬಿಟ್ಟು ಓ ಇವ್ನ ರೇಟಿಂಗ್ ಕಮ್ಮಿ ಇದೆ ಅಂತ ಡ್ಯೂಟಿನ ಕೂಡ ಕ್ಯಾನ್ಸಲ್ ಮಾಡ್ತಾರೆ. ಸೊ ಆದಷ್ಟು ಆಟೋನ ನೀಟ್ ಅಂಡ್ ಕ್ಲೀನ್ ಹೈಜೀನ್ ಆಗಿ ಇಟ್ಕೊಳ್ಳಿ. ಐದನೇ ಪಾಯಿಂಟು, ನನ್ನ ಪ್ರತಿಯೊಂದು ವಿಡಿಯೋದಲ್ಲೂ ಪ್ರತಿ ಕಮೆಂಟಲ್ಲೂ ಇದು ಒಂದು ಮೇನ್ ಇದ್ದೇ ಇರುತ್ತೆ, ಆಟೋ ಚಾಲಕರು ಲೆಫ್ಟ್ ರೈಟು ನೋಡದೆ ಸಡನ್ ಆಗಿ ಎಳೆದು ಬಿಡ್ತಾರೆ. ಆದಷ್ಟು ನಮ್ಮ ಆಟೋ ಚಾಲಕರು ಇದನ್ನೊಂದು ಸುಧಾರಣೆ ಮಾಡ್ಕೋಬೇಕು. ಆದಷ್ಟು ಆಟೋನ ಲೆಫ್ಟ್ ಎಳಿತಿರೋ ರೈಟ್ ಎಳಿತಿರೋ ಒಂದ್ಸಾರಿ ಇಂಡಿಕೇಟರ್ ಹಾಕ್ಬಿಟ್ಟು ಲೆಫ್ಟ್ ಮಿರರ್ ಅಲ್ಲಿ ನೋಡ್ಕೊಂಡು ಆದಷ್ಟು ನೋಡಿ ಗಾಡಿನ ತಿರುಗಿಸಿ ಅಂತ ಹೇಳ್ತೀನಿ. ಆದಷ್ಟು ಟ್ರಾಫಿಕ್ ರೂಲ್ಸ್ನ ಫಾಲೋ ಮಾಡಿ. ಯಾಕಪ್ಪ ಅಂತಂದ್ರೆ ನಾವೇ ಬೆಂಗಳೂರಿನ ರೂವಾರಿಗಳು, ಇವಾಗ ನಾವೇ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಲಿಲ್ಲ ಅಂತಂದ್ರೆ ಮುಂದಿನ ಪೀಳಿಗೆ ಏನಪ್ಪ ಫಾಲೋ ಮಾಡುತ್ತೆ?
ಸೊ ಆದಷ್ಟು ನೋಡ್ಕೊಂಡು, ಯಾಕಂತಂದ್ರೆ ಇದು ನಿಮ್ಮ ಸೇಫ್ಟಿನೇ. ನೀವು ಸಡನ್ ಆಗಿ ಲೆಫ್ಟ್ ರೈಟ್ ಎಳೆಯೋದ್ರಿಂದ ಸ್ಪೀಡಾಗಿ ಏನಾದರೂ ಗಾಡಿ ಬರ್ತಾ ಇದ್ರೆ ನಿಮಗೆ ಆಕ್ಸಿಡೆಂಟ್ ಆಗೋದು. ಆದಷ್ಟು ಟ್ರಾಫಿಕ್ ರೂಲ್ಸನ್ನು ಫಾಲೋ ಮಾಡಿ ಅಂತ ಹೇಳ್ತೀನಿ. ಸೊ ಇವನು ಯಾರಪ್ಪ ಹೇಳಕ್ಕೆ ಇದನ್ನೆಲ್ಲ ಅಂತ ಅನ್ಕೊಂಡ್ರು ಅನ್ಕೋಬಹುದು, ನನಗೆ ಬೇಜಾರಿಲ್ಲ. ನಾನೊಬ್ಬ ಆಟೋ ಚಾಲಕನಾಗಿ ಆಟೋ ಚಾಲಕರು ಏನೇನು ಸುಧಾರಿಸ್ಕೊಳ್ಬೋದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಅಷ್ಟೇ. ಅದು ಬಿಟ್ಬಿಟ್ಟು ಇವನು ಡ್ಯಾಶು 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 ಮಗ ಹಂಗೆ ಹಿಂಗೆ ಬಂದರೆ ಅದು ನಿಮ್ಮ ಮನೆಯಲ್ಲಿ ನಿಮಗೆ ಬೆಳೆಸಿರೋ ರೀತಿನ ವ್ಯಕ್ತಪಡಿಸ್ತೀರಾ. ಸೊ ಇದಕ್ಕೆ ಬರೋ ಕಮೆಂಟ್ಗಳು ನನಗೆ ಗೊತ್ತು, ನೀನು ಯಾವನೋ. ಸೊ ಸಿಗೋಣ ಮತ್ತೊಂದು ಚಾರ್ಜಿಂಗ್ ಮೇಲೆ ಚರ್ಚೆಯಲ್ಲಿ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್. ಕಮೆಂಟ್ ಮಾಡೋರು ಮಾಡಿ, ಪರವಾಗಿಲ್ಲ, ನಿಮ್ಮ ವ್ಯಕ್ತಿತ್ವನ ತೋರಿಸುತ್ತೆ ಅದು. ಇನ್ನೂ ಫೇಕ್ ಅಕೌಂಟ್ಗಳು ಬಂದೇ ಬರ್ತವೆ, ಅದಕ್ಕೆ ನಾನು ಏನೂ ಮಾಡೋಕ್ಕಾಗಲ್ಲ.